ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಅನಂತಪುರದ ಹತ್ರ ಯಾವ ಊರು ಸರ್ ಇದು?
ಶಿವಗಂಗೆ.
ಶಿವಗಂಗೆ ಅಲ್ಲ, ಅಲ್ಲಿದ್ದೀನಿ.
ಹಾಂ, ಇದು ಆರು ಎಕರೆ ಇದೆ.
ಎಷ್ಟು ಎಕರೆ ಇದೆ ಸರ್ ತೋಟ ಇದು? ಆರು ಎಕರೆ ಪಪ್ಪಾಯ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಏನು ರೈತ ಬಾಂಧವರು ನೋಡ್ತೀರಿ, ಪಪ್ಪಾಯ ವೈರಸ್ ಅಂದರೆ ಏನು, ಹೆಂಗೆ ಬರ್ತತೆ, ಇದಕ್ಕೆ ಔಷಧಿಗಳು ಇದಾವ, ಇದನ್ನು ಹೆಂಗೆ ತಡೆಗಟ್ಟಬೋದು, ಇದ್ರ ಬಗ್ಗೆ ಸವಿಸ್ತಾರವಾಗಿ ನಿಮಗೆ ತೋರಿಸಿ ಹೇಳ್ತಾ ಹೋಗ್ತೀನಿ. ನೋಡಿ, ಪಪ್ಪಾಯದಲ್ಲಿ ಮನುಷ್ಯನಿಗೆ ಏನು ಉಪಯೋಗ ಅಂದರೆ ವಿಟಮಿನ್ ಎ ಮತ್ತು ಸಿ ಭಾಳ ಹೇರಳವಾಗಿ ಸಿಗ್ತೈತಿ, ಅದು ಒಳ್ಳೆಯದು. ನಾನು ಇದೆಷ್ಟೋ ಒಂದು ಮಾತು ಹೇಳಿ ಸೆಂಟೆನ್ಸ್ ಮಾಡಿ ಮುಂದೆ ಹೋಗೋಣ. ಇದು ಪಪ್ಪಾಯ ವೈರಸ್ ಅಂತಂದ್ರೆ ಏನು ನಿಮ್ಮ ಇದ್ರಿಗೆ ಕಣ್ಣಿಗೆ ಕಾಣ್ತದೆ ನೋಡಿ. ಪಪ್ಪಾಯ ವೈರಸ್ಸಲ್ಲಿ ಮೇಜರಾಗಿ ಮೂರು ರೀತಿ ವೈರಸ್ ಬರ್ತದೆ. ಒಂದು ರಿಂಗ್ ಸ್ಪಾಟ್ ವೈರಸ್ಸು, ಇನ್ನೊಂದು ಕರ್ಲ್ ವೈರಸ್ಸು, ಇನ್ನೊಂದು ಮೊಸಾಯಿಕ್ ವೈರಸ್ಸು. ಈ ಮೂರು ಈ ಮೂರು ಕೂಡ ಈ ಹೊಲದಲ್ಲಿ ನಾನು ಎಲ್ಲೋ ಮೊಸಾಯಿಕ್ ವೈರಸ್ಸನ್ನು ತೋರ್ಸೋಕ್ಕಾಗಲ್ಲ ನಾನು, ಯಾಕಂದರೆ ಆ ಸಿಂಪ್ಟಮ್ಸ್ ಇರ್ತಕ್ಕಂಥ ಗಿಡಗಳಿಲ್ಲ ಇಲ್ಲಿ. ಎರಡು ಸಿಂಪ್ಟಮ್ಸ್ ಇರ್ತಕ್ಕಂಥ ಗಿಡಗಳಿದ್ದಾವೆ. ಯಾವುದು ಅಂತಂದರೆ ಕರ್ಲ್ ವೈರಸ್ ಒಂದು, ಇನ್ನೊಂದು ಮೊಸಾ ಇದು ರಿಂಗ್ ಸ್ಪಾಟ್ ವೈರಸ್. ಇವನ್ ಇವನ್ನ ನಾನು ತೋರಿಸ್ತೀನಿ. ಇಡೀ ಹೊಲಕ್ಕೆ ರಿಂಗ್ ಸ್ಪಾಟ್ ಡಿಸೀಸ್ ಇದೆಯಲ್ಲ, ಭಾಳಷ್ಟು ವರ್ಷಕೊಂಡ್ಬಿಟ್ಟದೆ ಆರು ಎಕರೆ ಅಡಿಕೆ ಏನೋ ಪಪ್ಪಾಯ ಫೀಲ್ಡಿಗೆ. ಇದರಲ್ಲಿ ಎಲ್ಲೋ ಒಂದು ಐದಾರು ಗಿಡಗಳು ಮಾತ್ರ ಕರ್ಲ್ ವೈರಸ್ ಇದ್ದಾವೆ. ಅದಕ್ಕೆ ಕರ್ಲ್ ವೈರಸ್ ಬಗ್ಗೆ ಹೇಳ ಮಾತಾಡ್ಕೊಂತ ನೋಡಿ. ಕರ್ಲ್ ಅಂತಂದ್ರೆ ಏನಪ್ಪ, ಈ ಎಲೆಗಳೆಲ್ಲ ಫುಲ್ಲು ಮುಳ್ಡಿರ್ತಾವೆ ನೋಡಿ, ಹಿಂಗೆ ನೋಡಿ ಇಲ್ಲಿ ಮುಳ್ಡಿದಾವೆ. ಮತ್ತೆ ಇಲ್ಲಿ ಅನಂತವ್ರೆ ಇಲ್ಲೇ ಕಾಣ್ತೈತೆ ನೋಡಿ, ಅಪಿಡ್ಸ್ ಇಲ್ಲಿದೆ ನೋಡಿ, ಇಲ್ಲಿ ಕಾಣುತ್ತಾ ಇಲ್ಲಿ ವೈಟು ವೈಟ್ ಕಣ್ರಿ ಇಲ್ಲಿ.
ಹ್ಞೂ, ಓಕೆ ಓಕೆ.
ನೀವು ನೀವು ನೋಡಿದ್ರಾ?
ಹಾಂ ಹಾಂ, ಹೌದು.
ವೈಟ್ ವೈಟ್ ಇತ್ತಲ್ಲ ಇದ್ರಾಗೆ, ಅದು ಅಂದ್ರೆ ಇನ್ನೂ ಕ್ಯೂರ್ ಇದ್ರಾಗ ಐತೆ ಅಂತಾನೆ ಅರ್ಥ ಅದು ಅಪಿಡ್ಸು.
ಹಾಂ, ಓಕೆ.
ನೆಕ್ಸ್ಟ್ ಇಲ್ಲಿ ಇದು ನೋಡಿ, ಇದ್ರಾಗ ಇದ್ರಾಗಿದೆಯಾ? ಇದ್ರಾಗ ಏನಿಲ್ಲ ನೋಡಿ. ಅಂದರೆ ಹಿಂಗೆ ಮುಳ್ಡಿ ಮುಳ್ಡಿ ಹೋಗಿರ್ತತಲ್ಲ ಇದೆಲ್ಲ ಅಪಿಡ್ಸಿಂದನೇ ಬರ್ತಕ್ಕಂಥ ರೋಗ. ತಗಳಿ ಕಾಣುತ್ತೆ ನೋಡಿ, ಇಲ್ಲಿ ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲ ಕಾಣುತ್ತೆಗ ಇದು ಇದು ವೈಟ್ ವೈಟ್ ಎಲ್ಲ ಕಾಣುತ್ತಾ ಇದೆ ನೋಡಿ ಅಪಿಡ್ಸ್ ಇವೆಲ್ಲ.
ಹ್ಞೂ, ಓಕೆ. ಹಾಂ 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 ಹಾಂ, ಓಕೆ.
ಮೇಜರ್ ಆಗಿ ನಿಮಗೆ ಸಾಕ್ಷಿ ಸಮೇತ ತೋರಿಸಿದ್ದೀನಿ. ನಾವು ಈ ಕಡೆಯಿಂದ ನೋಡ್ಕೊಂತ ಹೋಗಿದ್ದೀವಿ, ಇಷ್ಟು ನೋಡಲಿಲ್ಲ ನಾನು ನಿಜ ಹೇಳ್ಬೇಕಂದ್ರೆ.
ಹಾಂ
ತೋರ್ಸಿ ವಿಡಿಯೋ ಮಾಡೋಣ ಅನ್ಬೇಕು ಸಿಕ್ತು ನೋಡಿ ಸಾಕ್ಷಿ. ಇದು ಔಷಧಿನೂ ಸಿಂಪಡಣೆ ಸಿಂಪಡಣೆ ಮಾಡಿದ್ದಾರೆ, ಆದರೆ ನಾನೇ ಕೊಟ್ಟಿದ್ದ ಔಷಧಿ ಆದರೂ ಕೂಡ ಏನಾಗೈತಿ, ಇದು ಈ ಅಪಿಡ್ಸ್ಗಳು ಸತ್ತೇ ಇಲ್ಲ, ಇದ್ರ ಹಂಗೆ ಸಣ್ಣ ಸಣ್ಣ ಸಿಕ್ಕಾಕೊಂಡ್ಬಿಟ್ಟದೆ.
ಹಾಂ, ಹೌದು.
ಅಂದರೆ ಎಲೆ ಔಷಧಿ ಸಿಂಪಡಣೆ ಮಾಡ್ಬೇಕಾದ್ರೆ ಮೇಲೆ ಕೆಳಗೆ ನೀಟಾಗಿ ಎಲೆಗಳು ನೆನಿಬೇಕು.
ಎರಡು.
ಹಾಗೆ ನಾವೇನು ಮಾಡ್ಬೇಕಂತ ಅಂದ್ರೆ ಔಷಧಿಯನ್ನು ಸಿಂಪಡಣೆ ಮಾಡಬೇಕು. ಅದು ಮ್ಯೂಟ್ ಮಾಡಿ ಒಂಚೂರು ನೋಡಿ. ಅದು ನಾನು ನಿಮ್ಗೆ ಹೇಳಿದೆ, ಔಷಧಿ ನಾನೇ ಕೊಟ್ಟಿದ್ದೆ, ಹೊಡೆದಿದ್ದಾರೆ. ಬಟ್ ರೈತರು ಏನು ಮಾಡ್ತಾರೆ ಅಂದರೆ ಇವನ್ನೆಲ್ಲ ಕ್ಲೀನಾಗಿ ಅಬ್ಸರ್ವೇಷನ್ ಮಾಡಲ್ಲ. ಆವಾಗ ಏನಾಗ್ತದೆ, ಒಂದು ಯಾವ್ದು ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ನೂರು ಪರ್ಸೆಂಟಲ್ಲಿ ಹತ್ತು ಪರ್ಸೆಂಟ್ ಕೀಟಾಣು ಉಳಿಸಿರ್ತಾರೆ. ಹಂಗಾಗೈತೆ ಪರಿಸ್ಥಿತಿ. ಇದು ಔಷಧಿ ಹಿಡಿಬೇಕಂದ್ರೆ ಎಲೆ ನೀಟಾಗಿ ಮೇಲೆ ಕೆಳಗೆ ನೆನೆಯ ಹಾಗೆ ಇಡಬೇಕು. ಇದು ಮೇಜರಾಗಿ ಈ ಕರ್ಲ್ ಡಿಸೀಸ್ ಆಗಲಿ, ಮೊಸಾಯಿಕ್ ಡಿಸೀಸ್ ಆಗಲಿ, ರಿಂಗ್ ಸ್ಪಾಟ್ ಡಿಸೀಸ್ ಆಗಲಿ, ಮೈಟ್ಸು ಅಪಿಡ್ಸ್ ಮೇಜರಾಗಿ ಬರ್ತಕ್ಕಂಥದ್ದು. ಮತ್ತು ವೈಟ್ ಫ್ಲೇ ಏನು ರಸ ಹೀರು ಕೀಟಗಳಂತ ಕರಿತೀವಿ, ಇವುಗಳಿಂದನೇ ಜಾಸ್ತಿ ಬರ್ತದೆ. ಇದರ ಸಾಕ್ಷಿ ಸಮೇತ ತೋರಿಸಿ ನಾನು ನಿಮ್ಗೆ ಹೇಳಿದ್ದೀನಿ.
ಕಟ್ ಮಾಡಿ ಅದನ್ನ. ಇವೆಲ್ಲ ಅದೇ ಏನೋ ಆ ರಿಂಗ್ ಸ್ಪಾಟ್ ಡಿಸೀಸಿನ ಲಕ್ಷಣ ಇರ್ತಕ್ಕಂಥದ್ದೇ ಇದೆಲ್ಲ. ಇದು ನೋಡಿ, ಇಲ್ಲಿ ಔಷಧಿ ಹೊಡೆದದ್ದು ಇಲ್ಲೂ ಕೂಡ ನೀಟಾಗಿ ಓಪನ್ ಆಗಿದ್ದೆಲ್ಲ ಕಾಣ್ತದೆ. ಇಲ್ಲಿ ಡಿಫ್ರೆನ್ಸಿಯೇಷನ್, ಇದು ಮುಳ್ಡಿಲ್ಲ, ಇದೆ ಇದು ಮುಳ್ಡಿದೆ, ಇದು ಇದೆಲ್ಲ ಬಿಚ್ಕೊಂಡೈತಿ ಇದೀಗ. ಅಂದರೆ ಔಷಧಿ ಪರ್ಫೆಕ್ಟ್ ಕೆಲಸ ಮಾಡೈತೆ ಅಂತ ಅರ್ಥ. ಡೋಸೆ ಸ್ವಲ್ಪ ಇನ್ನೂ ಕಡಿಮೆ ಆಗೈತೆ ಅದಕ್ಕೆ ಅಂತ. ನೋಡಿ, ಈ- ಈ ಕಾಂಡದ ಮೇಲೂ ಕೂಡ ಈ ರೀತಿ ನಾವು ಗುರುತಿಸ್ತೇವೆ ಅದನ್ನ. ನೋಡಿ, ಹಿಂಗೆಲ್ಲ ಗ್ರೀನಿಶ್ ಪ್ಯಾಚ್ ಪ್ಯಾಚ್ ಆಗಿದೆ ನೋಡಿ ಇಲ್ಲೆಲ್ಲ. ಇದೆಲ್ಲ ಇದು ಕಾಂಡ ಇಲ್ಲೆಲ್ಲ ಆಗಿದೆ ನೋಡಿ. ಇದೆಲ್ಲ ಇದೆಲ್ಲ ಏನಪ್ಪ ಅಂದರೆ ರಿಂಗ್ ಸ್ಪಾಟ್ ಡಿಸೀಸು. ಅಂದರೆ ಕಾಂಡ, ಎಲೆ ಮತ್ತು ಇವುಗಳ ಮೇಲೆ ಎಲ್ಲ ರೋಗ ಫುಲ್ಲು ಉಲ್ಬಣ ಆದಾಗ ಇದಕ್ಕೆ ಫುಡ್ ತಗೊಳಕ್ಕಾಗಲ್ಲ. ಇದ್ರ ವೆಯ್ನ್ ಸಿಸ್ಟಮೇ ಹಾಳಾಗಿರ್ತೈತೆ. ಆವಾಗ ಏನಾಗ್ತೈತಿ, ಮ್- ಇದು ಮರ ಮುಳ್ಡಿ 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 ಎಲೆಗಳೆಲ್ಲ ಸತ್ತೋಗಂಗೆ ಆಗ್ತದೆ. ಮತ್ತು ಇದೇ ರೋಗ ಕಾಯಿಗಳ ಮೇಲೂ ಸಹಿತ ಗೊತ್ತಾಗ್ತೈತೆ. ಕಾಯಿ ತೋರಿಸಿ ಹೇಳೋದು ಮ್ಯೂಟ್ ಮಾಡಿ. ನಾನು ಹೇಳಿದೆ ನೋಡಿ, ಇಲ್ಲಿ ಪ್ಯಾಚ್ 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 ಕಲರ್ ಎಲ್ಲ ನೀಟಾಗಿ ಕಾಣ್ತದೆ. ಅನ್ನೊಂದು ಚೆನ್ನಾಗಿ ಕಾಣ್ಬೇಕಿದು. ಸ್ಪಾಟ್ ಕಾಣುತ್ತೆ ಹಂಗೆ ಪಾಯಿಂಟ್ ಔಟ್ ಮಾಡಿ ನೋಡಿ. ಇದೆಲ್ಲ ಇದು ಅದೇ ರಿಂಗ್ ಸ್ಪಾಟ್ ಡಿಸೀಸು. ಇಲ್ಲಿ ಕಾಯಿಗಳ ಮೇಲೂ ಸಹಿತ ಇರ್ತದೆ. ಕೆಲವೊಂದು ಸತಿ ಕಾಯಿಗಳ ಮೇಲೆ ಹೋಲ್ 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 ಥರ ಆಗಿರ್ತದೆ. ಜಾಸ್ತಿ ಆಗ್ಬಿಡ್ತಂದ್ರೆ ಹೋಲ್ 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 ಥರ ಆಗಿರ್ತದೆ. ಇದು ನಿಮಗೆ ಮಾರ್ಕೆಟಿಂಗ್ ನಡೆಯಲ್ಲ, ಇಳುವರಿ ಮೇಲೆ ಭಾಳ ಪರಿಣಾಮ ಬೀರ್ತದೆ. ಈಗ ಹಿಡೀರಿ, ಇದು ಎರಡು ರೀತಿ ಅವ್ರು ಕರ್ಲ್ ವೈರಸ್ ಒಂದು, ರಿಂಗ್ ಸ್ಪಾಟ್ ವೈರಸ್, ಎರಡು ಲಕ್ಷಣಗಳು ಹೇಳಿದೆ ನಾನು. ಮೂರನೇದು ಏನಪ್ಪ ಅಂದರೆ ಯೆಲ್ಲೋ ಮೊಸಾಯಿಕ್ ವೈರಸ್ಸು. ಆ ಯೆಲ್ಲೋ ಮೊಸಾಯಿಕ್ ವೈರಸ್ ಹೆಂಗಿರುತ್ತೆ ಅಂದರೆ ಎಲೆ ಎಲ್ಲ ಫುಲ್ ಎಲ್ಲ ಹಳದಿ ಕಲರ್ ಆಗ್ಬಿಡ್ತದೆ. ಈ- ಇದು ಎಲ್ಲ ಸರೌಂಡಿಂಗ್ ಫುಲ್ ಎಲ್ಲ ಓಲ್ಡ್ ಲೀವ್ಸ್ ಅಂದ್ಬಿಟ್ಟು ಕಾಲಕ್ರಮೇಣ ಓಲ್ಡ್ ಲೀವ್ಸ್ ಸಹಿತ ಏನಾಗ್ತದೆ, ಯೆಲ್ಲೋ ಕಲರ್ ಆಗ್ತದೆ. ಅದನ್ನ ಅದು ಒಂಥರ ನೈಟ್ರೋಜನ್ ಡೆಫಿಷಿಯನ್ಸಿ ಥರ ಆಗಿರ್ತದೆ ಅದು. ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಯೆಲ್ಲೋ ಮೊಸಾಯಿಕ್ ವೈರಸ್ ಅಂತ ಕರಿತೀವಿ. ಈ ಯೆಲ್ಲೋ ಮೊಸಾಯಿಕ್ ವೈರಸ್ ಆಗಿರ್ಬೋದು, curl ring spot ring spot virus ಆಗಿರ್ಬೋದು, ಈ ಮೂರೂ ಪ್ರಭೇದಗಳು ಅಪಿಡ್ಸು, ಮೈಟ್ಸು, ವೈಟ್ ಫ್ಲೇ ಇವುಗಳಿಂದನೇ ಜಾಸ್ತಿ ಬರ್ತದೆ ಇದು ರೋಗ. ಇದಕ್ಕೆ ಔಷಧಿ ಏನಾದರೂ ಇದೆಯಾ? ನೀವು ನೆಟ್ಟಲ್ಲಿ ಸರ್ಚ್ ಮಾಡಿದ್ರೆ ಇಡೀ ವರ್ಲ್ಡಲ್ಲಿ ಹೇಳೋದು ಎಲ್ಲೂ ಇದಕ್ಕೆ ರೆಕಮೆಂಡೇಶನ್ ಇಲ್ಲ ಔಷಧಿ. ಯಾಕಂದರೆ ಫಂಗಸ್ಸಿಂದ ಬಂದರೆ ಅದಕ್ಕೆ ಔಷಧಿ ಇದಾವೆ, ಬ್ಯಾಕ್ಟೀರಿಯಾದಿಂದ ಬಂದರೆ ಔಷಧಿ ಇದ್ದಾವೆ, ಇನ್ಸೆಕ್ಟಿಸೈಡಿಂದ ಬಂದರೆ ಅದಕ್ಕೆ ಹೆಂಗೆ ಔಷಧಿ ಕಂಡುಹಿಡಿಯೋದು ಕಷ್ಟ. ಇನ್ಸೆಕ್ಟನ್ನು ಕಿಲ್ ಮಾಡ್ಬೇಕು ಬಿಟ್ರೆ ಅದ್ರ ರೋಗನ ಪರಿಹಾರ ಮಾಡೋದಿಲ್ಲ. ಆದರೆ ಇವುಗಳನ್ನು ಹೊರತುಪಡಿಸಿ ಏನು ಹರ್ಬಲ್ ಎಕ್ಸ್ಟ್ರಾಕ್ಟಿಂದ ಮಾಡಿರ್ತಕ್ಕಂಥದ್ದು, ನೆಕ್ಸ್ಟ್ ಬೊಟಾನಿಕಲ್ ಎಕ್ಸ್ಟ್ರಾಕ್ಟಿಂದ ಮಾಡಿರ್ತಕ್ಕಂತಹ ಮಾರ್ಕೆಟ್ಗಳಲ್ಲಿ ಔಷಧಿ ಇದ್ದಾವೆ. ಅವು ಎಷ್ಟು ಪ್ರಮಾಣದಲ್ಲಿ ಕೆಲಸ ಮಾಡ್ತವೆ ಏನೋ ನನಗೆ ಗೊತ್ತಿಲ್ಲ. ನಮ್ಮ ಹತ್ರ ಇರೋದೇನೋ ಒಂದು ಒಳ್ಳೆಯ ಅದು ಹರ್ಬಲ್ ಎಕ್ಸ್ಟ್ರಾಕ್ಟಿಂದ ಮಾಡಿರೋ ಪ್ರಾಡಕ್ಟ್ ಇದೆ. ಅದು ಮಾತ್ರ ಚೆನ್ನಾಗಿ ಕೆಲಸ ಮಾಡ್ತದೆ ಮಾರ್ಕೆಟಲ್ಲಿ ಎಲ್ಲಕ್ಕಿಂತನೂ. ಅದು ಒಳ್ಳೇದು, ಅದನ್ನೇ ಕೊಟ್ಟು ಸಿಂಪಡಣೆ ಮಾಡಿಸಿರೋದು. ಮತ್ತು ಇದನ್ನು ಹೆಂಗೆ ನಾವು ತಡೆಗಟ್ಬೋದು ಅಂದರೆ, ಇದನ್ನು ರೋಗ ಬರೋದಕ್ಕೆ ಕಾರಣ ಏನಪ್ಪ, ಒಂದೊಂದೇ ನೋಡ್ತಾ ಹೋಗೋಣ. ರೋಗ ಬರೋದಕ್ಕೆ ಮೇನ್ ಕಾರಣ ನೋಡಿ, ರೋಗ ಬರೋದಕ್ಕೆ ನೀವು ರೋಗ ಮುಕ್ತ ತಳಿಗಳನ್ನು ತಗೊಳ್ಬೇಕು. ರೋಗ ಮುಕ್ತ ತಳಿಗಳನ್ನು ಹೇಳೋದು ಕಷ್ಟ ಆಗ್ತೈತಿ. ರೋಗ ನಿರೋಧಕ ಇರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ತಳಿಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕು. ಈ ಪಂದ್ರ ನಂಬರ್ ಅಂತ ಕರಿತೀವಿ, ಅದು ಇದ್ದಿಲ್ಲ, ರೆಸಿಸ್ಟೆನ್ಸ್ ಪವರ್ ಇದ್ದಿದ್ರಲ್ಲೇ ಚೆನ್ನಾಗೈತೆ ಅದು. ಅದನ್ನು ಹೊರತುಪಡಿಸಿದ್ರೆ ಮತ್ತೇನು ಹೇಳ್ಬೋದು ಅಂತಂದರೆ ರೆಡ್ ಲೇಡಿ ಆಗಿರ್ಬೋದು, welcome ಆಗಿರ್ಬೋದು ಇದ್ದಾವೆ. ಬಟ್ ನೀವು ಪಂದ್ರ ನಂಬರ್ ಹಾಕಿದ್ರು ವೈರಸ್ ಬರ್ತದೆ, ಬಟ್ ಇರೋದ್ರಲ್ಲೇ ಸ್ವಲ್ಪ ಕಡಿಮೆ ಬರ್ತದೆ. ಬಟ್ ನಾನು ವೈರಸ್ ಬಗ್ಗೆ ಮಾತಾಡ್ತಿದ್ದೀನಿ. ನೀವು ಹಾಕ್ತಕ್ಕಂಥ ರೈತರು ಮಾರ್ಕೆಟ್ ನೋಡಿ ನೀವು ಹಾಕ್ತೀರಿ, ಯಾವುದ್ರಲ್ಲಿ ಯಾವುದು ನಮಗೆ ಒಳ್ಳೆಯದು ಸಿಗ್ತತ್ತೆ ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ ನಾನು ಟಚ್ ಮಾಡಲ್ಲ ಈಗ. ಸೊ ರೋಗ ನಿರೋಧಕ ಅಂದರೆ ಶಕ್ತಿ ಕಡಿಮೆ ಇರತಕ್ಕ ಜಾಸ್ತಿ ಇರ್ತಕ್ಕಂಥ ನೀವು ತಗೊಳ್ಬೇಕು ಬೀಜ. ಎರಡನೇದು, ಆ ಲ್ಯಾಂಡನ್ನು ಆಯ್ಕೆ ಮಾಡ್ಕೊಂತಿರಲ್ಲ, ಲ್ಯಾಂಡಲ್ಲಿ ಯಾವುದೇ ಸತ್ತಿರ್ತಕ್ಕಂಥ ಮರಗಳು ಇರಬಾರ್ದು. ಅಂದರೆ ಪ್ರೆಸೆಂಟ್ ಇದ್ದರೆ ಏನಾದರೂ ಕೊಳ್ತಿಕ್ತ ಕೊಳ್ತಿರ್ತಕ್ಕಂಥ ರೆಸಿಡ್ಯೂಸ್ ಇದ್ದರೆ, ಯಾವ್ದಾರ ಬೆಳೆ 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 ಬೆಳೆನ ಬೆಳೆದಿರ್ತೀರಿ, ಕೊಳ್ತಿರೋದೇನಾದರೂ ಅದರಲ್ಲಿರ್ತೈತೆ, ಅದು ಇರಬಾರ್ದು, ಮುಕ್ತವಾಗಿರ್ಬೇಕಂತ ನಾನು ಹೇಳೋದು.
ಹ್ಞೂ ಸರಿ.
ಮೂರನೇ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಏನು ನೀವು ಪ್ಲಾಂಟಿಂಗ್ ಮಾಡ್ತಿರಲ್ಲ, ಪ್ಲಾಂಟಿಂಗ್ ಅಂದರೆ ಸಸಿಗಳನ್ನು ನಟ್ಟಾಗಿ ನಟ್ಟಲ್ಲಿಂದ ಹಿಡಿದು ಅದು ಕೊನೆವರೆಗೂ ಕೂಡ ಕಸಗಳನ್ನು ಯಾವುದೇ ಕಾರಣಕ್ಕೂ ಬೆಳೆಸಲೇಬಾರ್ದು.
ಕಳೆ.
ನಾನು ಇನ್ನೊಂದು ಸರಿ ಹೇಳ್ತೀನಿ, ಕಸಗಳನ್ನು ಯಾವುದೇ ಕಾರಣಕ್ಕೂ ಬೆಳೆಸಬಾರ್ದು. ಅನಂತ್ ಅವ್ರು ಹೇಳ್ತಾ ಇದಾರೆ ನೋಡಿ, ಈ ಅನಂತ್ ಅವ್ರು ಈ ಏರಿಯಾ ತೋರಿಸಿಲ್ಲ ಡ್ಯಾಮೇಜ್ ಆಗಿರೋದು. ಇವರೇ ಹೇಳಿದರು ಏನಂತ ಅಂದರೆ, ಫಸ್ಟ್ ಇಲ್ಲೇ ಕಸ ಭಾಳ ಬೆಳೆದಿತ್ತು, ರೋಗ ಗಿಡಗಳು ಇಲ್ಲೇ ಚೆನ್ನಾಗಿದ್ದು, ಕಸನೂ ಭಾಳ ಇಲ್ಲೇ ಬೆಳೆದಿತ್ತು, ಇಲ್ಲಿಂದನೇ ರೋಗ ಚಾಲು ಆಯ್ತು ಅನ್ಕೊಂಡು ಅವರೇ ಹೇಳಿದ್ರು. ಬಟ್ ನಾ ಹೇಳೋದಕ್ಕೂ ಇವ್ರು ಇಲ್ಲಿ ನೋಡಿದ್ದಕ್ಕೂ ಕೋಇನ್ಸಿಡೆಂಟ್ ಕರೆಕ್ಟ್ ಆಯ್ತು, ಅವ್ರಿಗೆ ಸತ್ಯ ಅಂತ ಅನಿಸ್ತು. ಈಗ ನಾನು ಹೇಳೋದು, ಈ ಕಸಗಳು ಬೆಳೆಯೋದ್ರಿಂದ ಏನಾಗ್ತತೆ, ಈ ಕಡೆ ನೋಡಿ ಹಿಡೀರಿ, ಬಿಸಿಲು ಕಾಣುತ್ತೆ ಏನಾದ್ರ?
ಹ್ಞೂ ಹ್ಞೂ ಇಲ್ಲ.
ಹಾಂ, ಈ ಕಸಗಳು ಬೆಳೆಯೋದ್ರಿಂದ ಏನಾಗ್ತತೆ, ಈ ಏನು aphids, thrips, mites, sucking pest ಕಳೆಗಳ ಜೊತೆಯಲ್ಲೇ ಇರ್ತವೆ. ಕೆಳಗಡೆ ಪಟ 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 ಜಿಟ್ಟಿ ಸಂಬಂಧಪಡ್ತಾವೆ, ಹಾರ್ತಿರ್ತವೆ. ನೀವೇನು ಮಾಡ್ತೀರಿ, ಮ್ಯಾನ್ಯಲ್ ತಗೊಂಡು ಅವ್ನು ಕಟ್ ಮಾಡಕ್ಕೆ ಹೋಗ್ತೀರಿ, ಅಥವಾ ಒಂದು ಯಾವುದೋ ಟೂಲ್ಸ್ ತಗೊಂಡು ಕಟ್ ಮಾಡ್ತೀರಿ, ಡಿಸ್ಟರ್ಬೆನ್ಸ್ ಮಾಡ್ತೀರಿ. ಡಿಸ್ಟರ್ಬೆನ್ಸ್ ಮಾಡಿದಾಗ ಏನಾಗ್ತೈತೆ, ಅದೆಲ್ಲ ಹಾರ್ತಾ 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 ಜಾಸ್ತಿ ಆಗಿ ಇವುಗಳ ಮೇಲೆ ಸಂಧಿ ಸಂಧಿಗಳಲ್ಲಿ ಎಲ್ಲಿ ಆಸ್ಪದ ಇರ್ತೈತೆ ಅಲ್ಲೋ ಸೇರ್ಕೊಂಡ್ಬಿಡ್ತಾವೆ, ಸುಳಿಯಲ್ಲೇ ಹೆಚ್ಚಾಗಿ ಸೇರ್ ಸೇರ್ಕೊಂತವೆ. ಆವಾಗ ಏನಾಗ್ತೈತೆ, ರೋಗ ಅದು ಉಲ್ಬಣ ಆಗೋದಕ್ಕೆ ಅದು ಒಂದು ಕಾರಣ ಆಗ್ತತೆ. ನೆಕ್ಸ್ಟು ಈ ಏನು ಕಸ ಕಡ್ಡಿ ಒಣಗಿದ ರಾಶಿಗಟ್ಟಲೆ ಹಾಕಿರ್ತೀರಿ, ಅಂದರೆ ಡ್ರೈ ಸತ್ತಿರ್ತಕ್ಕಂಥದ್ದು, ಅಲ್ಲೂ ಕೂಡ ಅವೇ ಇರ್ತವೆ. ಆವಾಗ ಅದು ಕೂಡ ರೋಗ ಉಲ್ಬಣ ಆಗೋದಕ್ಕೆ ಕಾರಣ ಆಗ್ತತಿ. ಆಮೇಲೆ ಪದೇ ಪದೇ ನಾವು ಆ ಒಂದು ಪ್ರದೇಶದಲ್ಲಿ ಓಡಾಡೋದ್ರಿಂದ ಏನಾಗ್ತತೆ, ಡಿಸ್ಟರ್ಬೆನ್ಸ್ ಆಗ್ತತೆ, ಪಟ ಪಟ ಜಿಟ್ಟೆಗಳು ಹಾರ್ತವೆ, ಅಂದರೆ ಅದು ಒಂದು ಕಾರಣ ಆಗ್ತತೆ.
ಆಯ್ತು.
ನೆಕ್ಸ್ಟು ನೀವು ಟೂಲ್ಸ್ ತಗೊಂಡು ಏನು ಕಟ್ ಮಾಡ್ತೀರಲ್ಲ, ಏನೋ ಬೇರೆ ಬೇರೆ ಕುಂಟಾಣಿ ಏನೋ ಸೆಲ್ಕಿ ಅವನ್ನೆಲ್ಲ, ಅವುಗಳು ಸಹಿತ ಕಾರಣ ಆಗ್ತತೆ.
ಮಿಷನ್, ಹಾಂ.
ಹಿಂಗೆ ಅಂದರೆ ಅವನ್ನ ಡಿಸ್ಟರ್ಬೆನ್ಸ್ ಮಾಡಿದಾಗ ಅದು ಬೇರೆ ಕಡೆ ಹೋಗಿ ಕೂತ್ಕೊಂಡು ರಸ ಹೀರಿದಾಗ ಏನಾಗ್ತತೆ, ಆ ರೋಗ, ಆ ಮೂರು ರೀತಿಯ ರೋಗಗಳು ಅಟ್ಯಾಕ್ ಆಗ್ತವೆ. ನೀವು ಅದಕ್ಕೆ ನಾನು ಹೇಳೋದು, ಇವಕ್ಕೆಲ್ಲ ಏನು ammonium glyphosate seventy one percent ಇರ್ತತ್ತಲ್ಲ, ಅದನ್ನು ಸಿಂಪಡಣೆ ಮಾಡಿ ಸತ್ತೋಗ್ತವೆ ಕಳೆಗಳೆಲ್ಲ.
ಹ್ಞೂ.
ಇಲ್ಲ ಗ್ಲೈಪಾಸೈಟ್ ಫಾರ್ಟಿ ಒನ್ ಪರ್ಸೆಂಟ್ ಬರ್ತತ್ತಲ್ಲ, ಅದನ್ನೆಲ್ಲ ಸಿಂಪಡಣೆ ಮಾಡಿ ಕಳೆಗಳೆಲ್ಲ ಸತ್ತೋಗ್ತವೆ. ಸೊ ನೀವು ಇಂಥ ಕಳೆನಾಶಕಗಳನ್ನು ಸಿಂಪಡಣೆ ಮಾಡೋದ್ರಿಂದ, ಕಳೆಗಳನ್ನು ಹತೋಟಿ ಮಾಡೋದ್ರಿಂದ ಇವುಗಳನ್ನು ನಾವು ಹತೋಟಿ ಮಾಡ್ಬೋದು. ಮತ್ತು ಇನ್ನು ಇನ್ನೊಂದು ಏನಪ್ಪ ಅಂದರೆ ಮೇಜರಾಗಿ ಇದು ಯಾವುದು ರಿಂಗ್ ಸ್ಪಾಟ್ ಡಿಸೀಸ್ ಹೇಳಿದೆ, ಕರ್ಲ್ ವೈರಸ್ ಹೇಳಿದೆ. ನೆಕ್ಸ್ಟ್ ಇನ್ನೊಂದು ಮೊಸೈಕ್, ಎಲ್ಲೋ ಮೊಸೈಕ್ ವೈರಸ್ಸು.
ಅದು ಸ್ವಲ್ಪ ವಿಶೇಷವಾಗಿರ್ತದೆ. ಹೆಂಗೆ ಅಂತಂದರೆ, ಎಲ್ಲಿ ಹೆಚ್ಚು ನೀರಿನ ಅಂಶ ಇರ್ತತೋ, ನೀರು ಎಲ್ಲ ಚೆನ್ನಾಗಿ ನಿಂತ್ಕೊಂಡಿರ್ತತಲ್ಲ ಅಲ್ಲಿ, ಅಂದರೆ ಟೆಂಪ್ರೇಚರ್ ಜಾಸ್ತಿ ಇದ್ದು ಹ್ಯುಮಿಡಿಟಿ ಕಡಿಮೆ ಇತ್ತು ಅಂದರೆ, ಅಂದರೆ ಉಷ್ಣಾಂಶ ಜಾಸ್ತಿ ಆಗಿ ತೇವಾಂಶ ಕಡಿಮೆ ಇತ್ತು ಅಂತ ಅಂದರೆ ಆ ವಾತಾವರಣಕ್ಕೆ ಅದೇನಾಗ್ತದೆ, ಜಾಸ್ತಿಯಾಗಿ ನಿಮಗೆ ಉಲ್ಬಣ ಆಗ್ತದೆ. ಹಾಗಾಗಿ ನೀರು ಕೂಡ ಸಮತೋಲನದಲ್ಲಿ ನೀವು ಕೊಡಬೇಕು, ಜಾಸ್ತಿ ನೀರು ಕೊಡೋದ್ರಿಂದ ಆಗಲ್ಲ. ಬಟ್ ಇಂಥ ಡ್ರೈ ಲ್ಯಾಂಡಲ್ಲಿ ಆ ಆ ವೈರಸ್ ಇಲ್ಲ ನಿಮಗೆ, ಇಲ್ಲಾಂದ್ರೆ ಆ ವೈರಸ್ ಇದರಲ್ಲಿ ಎಲ್ಲಾದ್ರೂ ಸಿಗ್ತದೆ.
ಹ್ಞೂ ವರ್ಷ
ಯಾಕಂದ್ರೆ ಇದು ಇಳಿಜಾರು ಪ್ರದೇಶದಲ್ಲಿ ಐತೆ, ಗೊಚ್ಚನೆಲ್ಲ ಆಗಿರೋದ್ರಿಂದ ಇಡೀ ಆರು ಎಕರೆದಲ್ಲಿ ನೋಡಿದ್ರೆ ಅಂಥ ಪ್ಲಾಂಟ್ ಒಂದು ಸಿಗ್ಲಿಲ್ಲ ನನಗೆ.
ಫ್ರೆಶ್. ಹ್ಞೂ
ಸಿಕ್ಕಿದ್ರೆ ಖಂಡಿತ ಹೇಳ್ತಿದ್ದೆ, ಸಿಕ್ತಿತ್ತಂದ್ರೆ ಗದ್ದೆ ಮಣ್ಣಾಗಿದ್ರೆ ನೀರು ನಿಲ್ತಾ ಇದ್ರೆ ಆ ರೋಗ ಅಲ್ಲಿ ಜಾಸ್ತಿ ಇರ್ತತೆ.
ಹ್ಞೂ
ಸೊ ಅದೊಂದು ವಿಶೇಷವಾಗಿರೋದು. ನಾನು ಒಟ್ಟಾರೆ ನಿಮಗೆ ಹೇಳೋದೇನೆಂದರೆ, ಯಾವುದೇ ಕಾಯಿಲೆಗಳಿಗೆ ನೆಟ್ಟಲ್ಲಿ ಸರ್ಚ್ ಮಾಡಿದ್ರೆ ಪರ್ಟಿಕ್ಯುಲರ್ ಔಷಧಿ ಬಂದ್ಬಿಡ್ತವೆ, ಅವು ಅಥೆಂಟಿಕೇಶನ್.
ಹೌದು,
ಇಲ್ಲ ಅಂತ ಅಂದರೆ ಕೆಲವೊಂದು ಅದೇ ಹರ್ಬಲ್ ಎಕ್ಸ್ಟ್ರಾಕ್ಟಿಂದ ಮಾಡಿರ್ತಾರೆ, ಅವಲ್ಲ.
ಮಾಡಿರ್ತಾರೆ.
ಬಟ್ ನೀವು ಇಡೀ ವರ್ಲ್ಡಲ್ಲಿ ಹೇಳಿ ಪಪ್ಪಾಯ ವೈರಸ್ಸಿಗೆ ಔಷಧಿ ಇದೆಯಾ ಅಂದರೆ ನೋ ಅಂತಲೇ ಹೇಳೋದು, ಯಾವ ಸೈಂಟಿಸ್ಟ್ ಆದರೂ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಏನು ಹೇಳ್ತಾರೆ, ಹಾಕಕ್ಕೆ ಹೋಗ್ಬೇಡ್ರಪ್ಪ ಅಂತ ಹೇಳ್ತಾರೆ.
<laughs> ಹೆಂಗೆ ಕೊಡೋದು ಅದು?
ಔಷಧಿ ಇಲ್ಲ ಅಂದರೆ ಹೆಂಗೆ ಕ್ಯೂರ್ ಮಾಡೋಕ್ಕಾಗತ್ತೆ, ನೀವು ಹಾಕ್ಬೇಡ್ರಿ ಅಂತ ಹೇಳ್ತಾರೆ. ಬಟ್ ರೈತರು ಏನೋ ಇದ್ದಿದ್ರಲ್ಲೇ ಸ್ವಲ್ಪ ತಗೊಂಡು ಚೆನ್ನಾಗಿ ಬೆಳೀಲಿ ಅನ್ಕೊಂಡು ನಾವು ಮಾಡೋದ್ರಿಂದ ಬಟಾಣಿಕಲ್ ಎಕ್ಸ್ಟ್ರಾಕ್ಟಿಂದ ಮಾಡಿರ್ತಾರೆ, ಅದನ್ನ ಬೇಕಾದ್ರೆ ನೀವು ಮಾಡ್ಬೋದು. ನೋಡಿ ಇಲ್ಲಿ ಕೂಡ ಏನಾಗೈತೆ, ಇದು ರಿಂಗ್ ಸ್ಪಾಟ್ ಡಿಸೀಸ್ ಜಾಸ್ತಿ ಆಗೈತೆ. ಇಲ್ಲೆಲ್ಲ ಕಲೆಗಳ ಮೇಲೆ ಎಲೆಗಳ ಮೇಲೆ ಇದು ಪ್ಯಾಚ್ ಪ್ಯಾಚ್ ಕಲರ್ ಕಾಣ್ತದೆ, ಇಲ್ಲಿ ಓಪನ್ ಆಗಿರೋದು ಔಷಧಿಗಳು ಕಾಣ್ತದೆ. ಈಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ನ್ಯೂಟ್ರಿಷನ್ ಕೊಡ್ಬೇಕು.
ಹ್ಞೂ
ಇದಕ್ಕೆ ಒಂದು ನ್ಯೂಟ್ರಿಷನ್ ಚೆನ್ನಾಗಿ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಮಾಡಿಬಿಟ್ರೆ ಇದಕ್ಕೆ ಆಹಾರ ಚೆನ್ನಾಗಿ ಸಿಗ್ತತಲ್ಲ, ಇದು ಬೇಗ ಎದ್ದು ಬಿಡ್ತತೆ. ಇಲ್ಲ ಅಂದ್ರೆ ಏನಾಗ್ತತಿ, ಮತ್ತೆ ಇದು ಇನ್ನು ಸಫರ್ ಆಗಿ ಮತ್ತೆ ಇದು ಗ್ರೋತ್ ರೇಟು ಇದ್ರ ಬೆಳವಣಿಗೆ ಕಡಿಮೆ ಆಗ್ಬಿಡ್ತತೆ. ಕಾಯಿಲೆ ಹರಿದತ್ತೆ, ಬಟ್ ನ್ಯೂಟ್ರಿಷನ್ ಕೊಡ್ಬೇಕು ಇದಕ್ಕೆ. ಇಂಥ ಸಂದರ್ಭದಲ್ಲಿ ರೈತರು ಇವ್ರದೇ ಫೀಲ್ಡ್ ನೋಡಿದೆ, ಆರು ಎಕರೆ ಇರೋದು ನಾನು, ಬಟ್ ಎಕನಾಮಿಕಲಿ ಇವನ್ನೆಲ್ಲ ನೋಡಿದರೆ ಇವ್ರು ಏನಪ್ಪ ಪಾಪ ಹಾಕಿರೋ ಬಂಡವಾಳ ಏನಾದರೂ ಬರ್ತತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ಭಾಳ ಬೇಜಾರು ಅನಿಸ್ತು. ಆ ಕಡೆ ಭಾಗ ಎರಡು ಕಂಡು ಅಂತ ಕರಿತೀವಲ್ಲ, ಅದು ಚೆನ್ನಾಗಿದೆ ಅದು. ಅದರಲ್ಲಿ ಇವರು ಅದನ್ನು ಮೇಂಟೆನೆನ್ಸ್ ಮಾಡಿದರೆ ಅದು ಅಂದರೆ ಎಕನಾಮಿಕಲಿ ಫಿಟ್ ಆಗ್ಬೋದು. ಬಟ್ ಇವಕ್ಕಿಂಥ ಸಂದರ್ಭದಲ್ಲಿ ಫುಡ್ ಕೊಟ್ಟರೆ ನಿಜವಾಗ್ಲೂ ಇದನ್ನು ನಾವು ಮಾಡ್ಬೋದು. ಒಂದು ವಿಡಿಯೋದಲ್ಲಿ ಮಾಡಾಕಿದ್ದೆ, ಅದನ್ನ ನೋಡಿ ಇವ್ರು ಬಂದಿದ್ರು ನನ್ನ ಹತ್ರ ಔಷಧಿಗೆ. ನಾನೇನು ಮಾಡಿದ್ದೆ, ಅವೇ ಔಷಧಿ ಕೊಟ್ಟಿದ್ದೆ, ರೋಗ ಹರಿದತ್ತೆ, ಬಟ್ ನ್ಯೂಟ್ರಿಷನ್ ಅದು ಕೊಟ್ಟಿದ್ದೆ. ಹಂಗಾಗಿ ಈ ಲೇಯರ್ ಬಿಟ್ಟು ಮೇಲ್ಗಡೆ ಲೇಯರ್ ಎಲ್ಲ ಚೆನ್ನಾಗಿ ಬಂದ್ಬಿಡುತ್ತದೆ. ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ಇದನ್ನ ಸರಿದೂಗಿಸ್ಬೋದು. ನೋಡಿ ಅಲ್ಲಿ ಇಲ್ಲಿ ಮಾರ್ಕೆಟಲ್ಲಿ ಔಷಧಿಗಳು ಸಿಗ್ತವೆ, ನೀವು ಅವನ್ನೆಲ್ಲ ನಿಮ್ಮ ಗಮನದಲ್ಲಿ ಇಟ್ಕೊಂಡು ನೋಡ್ಬೇಕು. ಆಮೇಲೆ ಇಲ್ಲಿವರೆಗೆ ಹೇಳಿದ್ದೀನಲ್ಲ, ಭಾಳ ಅತ್ಯುತ್ತಮವಾದ ಮಾಹಿತಿ ಹೇಳಿದ್ದೀನಿ, ಸಾಕ್ಷಿ ಸಮೇತ ತೋರಿಸಿ ಹೇಳಿದ್ದೀನಿ. ಸೊ ಇದನ್ನೆಲ್ಲ ಫಾಲೋ ಅಪ್ ಮಾಡಿ, ನಿಮಗೆ ಒಳ್ಳೇದಾಗ್ತದೆ. ಮತ್ತೆ ಅನಂತ ಏನಾದರೂ ಕೇಳೋದಿದೆಯಾ ಅಂದರೆ ರೈತರಿಗೆ ಏನಾದರೂ ಮಿಸ್ ಆಗಿದೆ ಏನಾದರೂ ಸಡನ್ ನಾನು ಹಂಗೆ ಬರಲ್ಲ.
ಇಲ್ಲ ಸರ್, ಅದೇ ಎಲ್ಲ ಕೆಲಸ ಮಾಡಿರ್ತೀವಿ, ವೈರಸ್ ಹೇಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ.
ಹಾಂ
ಗಿಡ ಚೆನ್ನಾಗಿದ್ದಾಗ ಚೆನ್ನಾಗಿರೋ ಗಿಡಕ್ಕೆ ತಗೊಳೋದು ಫಸ್ಟು, ಅದು ಹೇಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ.
ಹಾಂ ಹಾಂ ಈಗ ನನ್ನ ವಿವರಣೆ ಎಲ್ಲ ನಿಮಗೆ ಅನಿಸ್ತಾ, ಈಗ ಸಾಕ್ಷ್ಯ ಸಮೇತ ತೋರಿಸಿದ್ದೀನಿ.
ಇನ್ಮೇಲೆ ಅದು ಹಾಂ ಸಾಕು.
ಇಷ್ಟು ಮಾಡಿ ಹಾಂ ಮಾಡಬೇಕು.
ಇವ್ರು ಏನು ಹೇಳಿದಾರೋ ಆ ಥರ ಮುಂದೆ ಫಾಲೋ ಅಪ್ ಮಾಡಿ.
ಅದನ್ನು ಇದನ್ನು ಮಾಡಿ, ಏನೋ ಮ್ಯೂಟ್ ಮಾಡಿ. ಅಲ್ಲೊಂದು ಮೊಟ್ಟೆ ಮತ್ತು ಹದಿನಾರು ಒಂಬತ್ತು ಲೆಂತ್.
ಹಾಂ, ಒಂಬತ್ತು.
ಹಾಂ ಹಂಗಾದ್ರೆ ಆತ್ಮೀಯ ರೈತ ಬಾಂಧವ್ರೆ, ಏನು ಔಷಧಿ ತಗೊಂಡು ಇದಕ್ಕೆ ಸಿಂಪಡಣೆ ಮಾಡಬೇಕು, ಇಲ್ಲಿ ಭಾರಿ ಇಂಪಾರ್ಟೆಂಟ್ ನಾನು ಹೇಳೋದು. ಏನು ಔಷಧಿ ಅಂತ ಅಂದ್ರೆ ರಸಹೀರ ಕೀಟಗಳೇನಿದಾವಲ್ಲ ಹೇಳಿದ್ನಲ್ಲ, ಇವುಗಳನ್ನು ಹತೋಟಿ ಮಾಡ್ಬೇಕಂತ ಅಂದ್ರೆ ಇಮಿಡಾಕ್ಲೋರಿಪೈಡ್ ತಗೊಳ್ಳಿ, ನೆಕ್ಸ್ಟು ಫೈಬ್ರನ್ ಇಲ್ಲಿರೋ ತಗೊಳ್ಳಿ, ನೆಕ್ಸ್ಟು ಡೈಮಿಥೇಟ್ ತಗೊಳ್ಳಿ, ಅಂದರೆ ಸಕ್ಕಿಂಗ್ ಪೆಸ್ಟ್ ಅಸಿಪೇಟ್ ತಗೊಳ್ಳಿ, ಈ ರೀತಿ ಫೆನ್ಫಾರಾಕ್ಸಿಮೇಟ್ ತಗೊಳ್ಳಿ. ಇವನ್ನೆಲ್ಲ ಆ ರೆಕಮೆಂಡೇಶನ್ ಏನು ಬಾಟ್ಲ್ ಮೇಲೆ ಇರ್ತತೋ ಅಥವಾ ಔಷಧಿ ಅಂಗಡಿಯವ್ರು ಏನು ರೆಕಮೆಂಡೇಶನ್ ಹೇಳ್ತಾರೋ ಅದೇ ರೀತಿ ಮಾಡಿ. ನೀವು ಎರಡರಿಂದ ಮೂರು ಎಮ್ ಎಲ್ ಅಥವಾ ಇಮಿಡಾಕ್ಲೋರಿಪೈಡ್ ತಗೊಂಡ್ರೆ ಒಂದರಿಂದ ಎರಡು ಎಮ್ ಎಲ್ ಹಾಕೊಂಡು ಸಿಂಪಡಣೆ ಮಾಡ್ಬೋದು. ಈ ಥ್ರಿಪ್ಸ್ ಅಡ್ಸಿ ಅಪಿಡ್ಸು ಮೈಟ್ಸ್ ಇವೆಲ್ಲ ಸತ್ತು ಅಂತಂದರೆ ಇದು ರೋಗನ ಸ್ವಲ್ಪ ಹತೋಟಿ ಮಾಡ್ಬೋದು ನಾವು. ಅಷ್ಟು ಬಿಟ್ಟರೆ ನೆಕ್ಸ್ಟ್ ಅದೇ ಅಲ್ಲ ಹರ್ಬಲ್ ಎಕ್ಸ್ಟ್ರಾಕ್ಟಿಂದ ಮಾಡಿದರೆ ಅವನು ಕೂಡ ಸಂಪೂರ್ಣ ಹತ ಹತೋಟಿ ಮಾಡ್ಬೋದು ಕೆಲವು ಸಂದರ್ಭದಲ್ಲಿ. ಅವುಗಳ ವಿತ ವಿವರವಾಗಿ ಹೇಳಿದ್ದೀನಿ. ಮತ್ತು ಇದ್ರ ಜೊತೆಗೆ ಇದು ಅಂದರೆ ಪೆಸ್ಟಿಗೆ ಆಯ್ತು. ನೆಕ್ಸ್ಟ್ ಏನು ಫಂಗಸ್ಸಿಗೆ ಏನು ಮಾಡ್ಬೇಕಂತ ಅಂದರೆ ನೀವು ಯಾವುದೇ ಫಂಗಸ್ ತಗೊಂಡ್ರು ಕೂಡ ಇದು ಫಂಗಸ್ ಅಲ್ಲ, ವೈರಸ್ ಆಗಿರೋದ್ರಿಂದ ವೈರಸ್ ಫಂಗಸ್ಸಿಗೆ ಬರಲ್ಲ. ಏನಾಗುತ್ತೆ, ಈಗ ರಿಂಕಲ್ ಸ್ಪಾಟ್ ಡಿಸೀಸ್ ಇರ್ತದೆ, ಒಂದು ಸ್ವಲ್ಪ ಮ- ಪ್ರಮಾಣದ ವರ್ಕ್ ಆಗ್ತದೆ. ಥಿಯೋಪಿನೇಟ್ ಮೀಥೈಲ್ ತಗೊಳ್ಳಿ, ವರ್ಕ್ ಆಗ್ತದೆ. ಕಾರ್ಬನ್ಡೈಸಿಮ್ ತಗೊಳ್ಳಿ, ವರ್ಕ್ ಆಗ್ತದೆ. ಅದನ್ನು ಹೊರತುಪಡಿಸಿದರೆ ಈ ವೈರಸ್ಸಿಗೆ ಅದು ಅಲ್ಟಿಮೇಟ್ ಅಲ್ಲ. ವೈರಸ್ ಬರೋದೇ ಜಿಟ್ಟೆಯಿಂದ, ಅಂದ್ರೆ ರಸ ಇರೋ ಮ್, ಕೀಟಗಳಿಂದ. ಸೊ ನೀವು ಅದನ್ನು ಕಂಟ್ರೋಲ್ ಮಾಡ್ಕೊಂಡ್ರೆ ಇದು ಕ್ಲಿಯರ್ ಆಗ್ತದೆ. ಸೊ ಅಟ್ಲೀಸ್ಟ್ ಇಷ್ಟು ಮಾಹಿತಿ ಇದರಲ್ಲಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಓಕೆ, ಇದಕ್ಕೆ ಏನು ಸಿಂಪಡಣೆ ಮಾಡಿದ್ರಿ?
ಇದು ಮೊಟ್ಟೆ, ಅಡುಗೆ ಎಣ್ಣೆ ಮತ್ತು ಶಾಂಪು.
ಹಾಂ. ಎಷ್ಟು ಲೀಟ್ರ್ ಎಷ್ಟು ತಗೊಂಡಿದ್ರಿ?
ಒಂದು ಡ್ರಮ್ ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಹದಿನೈದು ಮೊಟ್ಟೆ, ಎರಡು ಲೀಟ್ರ್ ಎಣ್ಣೆ, ಒಂದು ಇಪ್ಪತ್ತು ಶಾಂಪು.
ಹಾಂ. ಹಾಂ. ಓಕೆ. ಓಕೆ, ಅದ್ರದ್ದು ವಿವರಣೆ ಹೇಳ್ತೀನಿ ನಾನು ನಿಮ್ಗೆ.
ಹಾಂ.
ನೋಡಿ, ಇದು ಶೈನಿಂಗ್ ಕಾಣ್ತೈತೆ, ಈ ಎಲೆ ಈ ಎಲೆ ಮತ್ತೆ ಆ ಎಲೆ ಎಲ್ಲ ಶೈನಿಂಗ್. ನೋಡಿ, ಏನ್ ಏನಾಗುತ್ತೆ ಅಂತ ಅಂದ್ರೆ ಮೊಟ್ಟೆಯಲ್ಲಿ ಪ್ರೋಟೀನ್ ಇರ್ತತೆ. Protein is a body builder ಅಂತ ಕರಿತೀವಿ. ಬಾಡಿ ಚೆನ್ನಾಗಿ ಬಿಲ್ಡ್ ಆಗ್ಬೇಕಂತ ಅಂದ್ರೆ ಬೇಕು. ನಾವು ಅನ್ನ ಊಟ ಮಾಡ್ತೀವಿ, ಕಾರ್ಬೋಹೈಡ್ರೇಟ್ ಜಾಸ್ತಿ ಇರ್ತದೆ. ಅಂದ್ರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ತಿನ್ನೋದ್ರಿಂದ ಏನಾಗ್ತತಿ, ನಮಗೆ ಅಷ್ಟು ಶಕ್ತಿ, ಕೆಲಸ ಮಾಡೋಕೆ ಶಕ್ತಿ ಬೇಕು. ಬಟ್ ಪ್ರೋಟೀನ್ ಇರೋದ್ರಿಂದ ಏನಾಗ್ತೈತಿ, ಬಾಡಿ ಹೆಲ್ತಿಯಾಗಿ ಬಿಲ್ಡ್ ಆಗ್ತದೆ. ಅದಕ್ಕೆ ಯಾವುದೇ ಡಾಕ್ಟರ್ ಹತ್ರ ಹೋದ್ರು ಪ್ರೋಟೀನ್ ಇರ್ತಕ್ಕಂಥವನ್ನೇ ಬರೀತಾರೆ. ಅಂದ್ರೆ ಪ್ರೋಟೀನೇ ಡಿ ಎನ್ ಎ ಸಿಂಥಸಿಸ್ ಅಲ್ಲಿ ಭಾರಿ ಇಂಪಾರ್ಟೆಂಟ್. ನೋಡಿ, ಮೊಟ್ಟೆ ಹಾಕಿ ನೋಡಿತಾರೆ, ಇದು ಬಾಡಿ ಡೆವಲಪ್ಮೆಂಟ್ ಚೆನ್ನಾಗ್ತದೆ. ನೆಕ್ಸ್ಟ್ ಎಣ್ಣೆ ಹಾಕಿ ನೋಡಿತಾರೆ, ಎಣ್ಣೆ ಜಿಡ್ಡು ಇರುತ್ತಲ್ಲ, ಅದೇನಾಗ್ತದೆ, ಥ್ರಿಪ್ಸು ಮೈಟ್ಸ್ ಅಪಿಡ್ಸ್ ಏನ್ ಹೇಳಿದ್ನಲ್ಲ ವಿಡಿಯೋದಲ್ಲಿ ಅವೆಲ್ಲ ಸಾಯ್ತವೆ. ಆಮೇಲೆ ಶಾಂಪು ಹಾಕ್ಯಂಡ್ ಹೊಡಿತಾರೆ, ಇದ್ರ ಮೇಲೆ ಫಾರ್ಮ್ ಆಗಿ ನಿಲ್ಲಿ ಅಂತ ಅದು. ಬಟ್ ಶಾಂಪು ಹಾಕಿಡಕ್ಕಿಂತ ಸ್ಪ್ರೆಡ್ಡರ್ ಆಕ್ಟಿವೇಟರ್ ಹಾಕಿ ಹೊಡೆದ್ರೆ ಮೇಲೆ ಕೆಳಗೆ ಎಲ್ಲ ನೆನೆಸೋದು, ಅದು ಇನ್ನೂ ಬಹಳ ಒಳ್ಳೇದು. ಅದ್ರ ಜೊತೆ ಬೇಕಾದ್ರೆ ಬೇಡ, ಇವೇ ಸಾಕು. ನೀವು ನೀಮ್ ಆಗಿ ನೀಮ್ ಆಯಿಲ್ ಹೊಡೆದ್ರು ಇದೇ ಕೆಲಸ ಮಾಡ್ತವೆ.
ಹಾಂ ಸರ್.
ಅಂದ್ರೆ ಪ್ರೋಟೀನ್ ಆಗಿ ಆಕ್ಟ್ ಮಾಡಲ್ಲ ಅದು.
ಹಾಂ.
ಅಪಿಡ್ಸ್ ಥ್ರಿಪ್ಸ್ ಮೈಟ್ಸ್ ಏನಿರ್ತಲ್ಲ ನೀಮು ಅದು ಸಾಯಿಸ್ತೈತೆ. ಅದಕ್ಕೆ ಅದನ್ನು ಹಾಕ್ಯಂಡು ಯೂಸ್ ಮಾಡ್ತಾರೆ.
ಬಟ್ ಇವುಗಳಕ್ಕಿಂತ ಅಥೆಂಟಿಕೇಶನ್ ಅಂತ ಅಂದರೆ ಅದೇ ಹೇಳಿದಲ್ಲ, ಹರ್ಬಲ್ ಎಕ್ಸ್ಟ್ರಾಕ್ಟಿನ ಮಾಡಿರ್ತಾರಲ್ಲ ಅದು ಅಥೆಂಟಿಕೇಶನ್. ಇದನ್ನ ರೀತಿನೂ ಮಾಡ್ಬೇಕು, ಮಾಡ್ಬೋದು. ಬಟ್ ಅದನ್ನ ತಪ್ಪು ಅಂತ ಹೇಳಲ್ಲ, ಮಾಡಿ, ತುಂಬ ಒಳ್ಳೇದು. ಹದಿನೈದು ದಿನಕ್ಕೆ ಒಂದ್ಸರಿ ಮಾಡಿದರೆ ಮೇನ್ ರೋಲ್ ಏನಪ್ಪ ಅಂದ್ರೆ ರಸ ಹೀರ ಕೀಟಗಳು, ಅಪಿಡ್ಸು, ಮೈಟ್ಸು, ತ್ರಿಪ್ಸು ಏನು ಇವೆಲ್ಲ ಇದಾವಲ್ಲ, ವೈಟ್ ಫ್ಲೇ, ಇವುಗಳಿಂದನೇ ರೋಗ ಬರೋದು. ಅವುಗಳ ಹತೋಟಿ ಆಗಲಿ ಅಂತಲೇ ಇವ್ನು ಹೊಡಿತಿರ್ತಾರೆ. ಬಟ್ ಮೊಟ್ಟೆ ಇವುಗಳೆಲ್ಲ ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಒಂದ್ಸತಿ ಸಿಂಪಡಣೆ ಮಾಡ್ತಕ್ಕಂಥ ಏನು ಪಪಾಯ ಫೀಲ್ಡ್ ಇದಾವಲ್ಲ, ಚೆನ್ನಾಗೇ ಇರ್ತವೆ ಅವು.
ಹ್ಞೂ.
ಮೇನ್ ಏನಪ್ಪ ಅಂದ್ರೆ ಕಳೆ ಇರಲೇಬಾರ್ದು. ನಾನು ಭಾಳ ನೀಟಾಗಿ ಇದ್ರಾಗೆ ಸೈಂಟಿಫಿಕ್ ಆಗಿ ಹೇಳಿದ್ದೀನಿ. ಮತ್ತೆ ಏನಾದರೂ ಗೊತ್ತಾಗ್ಲಿಲ್ಲ ಅಂತಂದರೆ ನಂಬರ್ ಇರ್ತದೆ, ಕೇಳಿ ಮಾಡಿ. ಓಕೆ, ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್.